Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸಾಧನೆಗೆ ವಯಸ್ಸಿನ ಮಿತಿ ಇಲ್ಲ. ಉದ್ದೇಶ ಇಡೋ ಹೆಜ್ಜೆಯ ಗುರಿ ಸರಿಯಾಗಿದ್ದರೆ ಯಾರು ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ವಿಜಯಪುರ ಪಟ್ಟಣದ ಪ್ರಜ್ವಲ್ ಒಂದು ಒಳ್ಳೆ ಉದಾಹರಣೆ ಅಂದರೆ ತಪ್ಪಾಗಲ್ಲ. ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನ ವಿದ್ಯಾರ್ಥಿಯಾದ Prajwal second P U C ಓದ್ತಾ ಇದ್ದಾನೆ. Karnataka Achievers Book of Records ಸಾಧನೆಗೆ ಪಾತ್ರನಾಗಿದ್ದಾನೆ. ಬೆಂಗಳೂರಿನಿಂದ ಹಾಸನದ ಬೇಲೂರು ಹಳೇಬೀಡಿಗೆ ಸೈಕಲ್ನಲ್ಲಿ ಜಾಥಾ ನಡೆಸಿ ಸೈಕಲ್ ತುಳಿದು ಐವತ್ತು ಗಂಟೆಗಳಲ್ಲಿ ಇನ್ನೂರೈವತ್ತು ಕಿಲೋಮೀಟರ್ ಕ್ರಮಿಸಿ ಸಾಧನೆ ಮಾಡಿದ್ದಾನೆ. ಇನ್ನು ಬೆಂಗಳೂರಿನಿಂದ ಮೈಸೂರನ್ನು ಕೇವಲ ಹನ್ನೊಂದು ಗಂಟೆಗಳಲ್ಲಿ ನೂರ ನಲವತ್ತು ಕಿಲೋಮೀಟರ್ ಸೈಕಲ್ ತುಳಿದು ಹೊಸ ಸಾಧನೆಗೆ ಭಾಜನರಾಗಿದ್ದಾನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಸಾಧನೆ ಮಾಡಿದ ಯುವ ಸಾಧಕ ಪ್ರಶಸ್ತಿಯನ್ನು ಪ್ರಜ್ವಲ್ ಪಡೆದಿದ್ದಾನೆ. ಬನ್ನಿ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ.
ಅದೇ ಇದು ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ಸ್ ಅಂತ ಅಪ್ಲಿಕೇಶನ್ ಬಿಟ್ಟಿರೋ ಗೂಗಲಲ್ಲಿ ನಾಮಿನೇಷನ್ ಹಾಕಿ ಅಪ್ರೂವ್ ಆದಮೇಲೆ ಇದೊಂದು ರೈಡ್ ಮಾಡೋ ಅವಕಾಶ ಸಿಕ್ತು ಬೆಂಗಳೂರಿಂದ ಬೇಲೂರಿಗೆ. ಅದೇ ಶ್ರಮ ತುಂಬ ಇತ್ತು, ದಿನ ಪ್ರಾಕ್ಟೀಸ್ ಮಾಡಿ ಕಾಲೆಲ್ಲ ರಕ್ತ ಬಂದು ಇವಾಗೂ ರಕ್ತ ಎಲ್ಲ ಹಂಗೆ ಇದೆ ಮಾರ್ಕ್ಗಳು, ಆ ಕಾಲಿನ ಎಫೆಕ್ಟು ಎಲ್ಲ ನೋಡಿ ಇವಾಗ ಅದು ಸರ್ಟಿಫಿಕೇಟು ಮೆಡಲ್ ಬಂದು ಗೂಗಲೆಲ್ಲ ಹೆಸರು ಹಾಕಿದ್ರೆ ನನ್ನ ಡೀಟೇಲ್ಸ್ ಎಲ್ಲ ಬರ್ತಿದೆ. ಅಪ್ಪ ಅಮ್ಮಂಗೆ ಒಂದು ಖುಷಿ, ಕಾಲೇಜ್ಗೆ ಒಂದು ಹೆಸರು, ನನಗೊಂದು ಹೆಸರು, ಅದು ಖುಷಿ ಆಗುತ್ತೆ ಈಗ. ಅಂದರೆ ಇರೋದೊಂದು ಜೀವನ, ಸಾಯೋಕ್ಕಿಂತ ಮುಂಚೆ ಏನಾದ್ರು ಹೆಸರು ಮಾಡಿ ಸಾಯಬೇಕು ಅಂತ ಡಿಸೈಡ್ ಮಾಡಿ ಎಜುಕೇಷನ್ ಅದ್ರ ಪಾಡಿಗೆ ಅದು ನಡೀತಾ ಇರುತ್ತೆ, ಸೈಡಲ್ಲಿ ಇದು ಮಾಡಬೇಕು. ಎಜುಕೇಷನ್ ಎಲ್ಲರೂ ಮಾಡ್ತಾರೆ, ಇದೇನೋ ದೇವ್ರು ಸ್ವಲ್ಪ ವರ ಕೊಟ್ಟಿನಿ ಯೂಸ್ ಮಾಡ್ಕೊಳ್ಳೋಣ ಅಂತ ಮುಂದೆ ಹೋಗ್ತಿದ್ವಿ. ಇನ್ನು ಇದು ಬಿಟ್ಟರೆ ಆ್ಯಂಕರಿಂಗ್ ಮಾಡ್ತೀನಿ. ಬೆಂಗಳೂರಲ್ಲಿ ಹಲವಾರು ಕಡೆ ಹಲವಾರು ಕಾರ್ಯಕ್ರಮ ಇವಾಗಲೂ ಕೊಡ್ತಾ ಇದೀನಿ. ಈ ನೆಕ್ಸ್ಟ್ ವೀಕೆಂಡಲ್ಲಿ ಪ್ರತಿ ವೀಕೆಂಡಲ್ಲೂ ಕಾರ್ಯಕ್ರಮ ಬುಕ್ ಆಗಿರುತ್ತೆ, ಆರಾಮ ಆ್ಯಂಕರಿಂಗ್ ಮಾಡ್ತಾಯಿದ್ದೀನಿ. ದೊಡ್ಡ ದೊಡ್ಡ ಕಾರ್ಯಕ್ರಮ ಕೂಡ ಬರ್ತಿದೆ, ಸೈಕ್ಲಿಂಗ್ ಮಾಡ್ತೀನಿ, ಬೇರೆ ಬೇರೆ ನನ್ನ ಒಂದು ವಿವಿಧ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡು ಬ್ಯುಸಿಯಾಗಿರ್ತೀನಿ ಅಷ್ಟೆ. ಅದೇ ಮನೇಲೆಲ್ಲ ತುಂಬ ಖುಷಿಪಟ್ಟರು. ಅಂದರೆ ಅವ್ರ ಖುಷಿಗೇನು ಕೊನೆ ಇಲ್ಲ ಅಷ್ಟು ಖುಷಿ. ಯಾಕಂದರೆ ಇನ್ನೂ ತುಂಬ ಮಾಡಬೇಕು ಅಂತ ಹೇಳ್ತಾರೆ, ಎಜುಕೇಷನ್ ಬಿಡಬೇಡ ಅಂತ ಹೇಳ್ತಾರೆ, ಬುದ್ಧಿ ಹೇಳ್ತಾರೆ. ಜೊತೆಗೆ ಇದು ಖುಷಿ ಪಟ್ಟರು, ತುಂಬ ಖುಷಿ ಪಟ್ಟರು. ಅಂದರೆ ಅವ್ರು ಏನೇ ಮಾಡಲಿ ಮೋಜು ಮಸ್ತು ಇರಬೇಕು, ಲೈಫಲ್ಲಿ ಎಲ್ಲ ಎಂಜಾಯ್ ಮಾಡಬೇಕು, ಇರೋದೊಂದು ಲೈಫು, ಸಾಯೋಕ್ಕಿಂತ ಮುಂಚೆ ಎಲ್ಲ ಮಾಡ್ಸಬೇಕು, ಎಲ್ಲದಕ್ಕೂ ಒಂದು ಲಿಮಿಟ್ ಇರಬೇಕಷ್ಟೇ. ಒಳ್ಳೆ ಕೆಲ್ಸಕ್ಕೆ ಲಿಮಿಟ್ ಬೇಡ, ಎಂಡ್ಲೆಸ್ಸಾಗಿ ಮಾಡ್ಕೊಂಡು ಹೋಗ್ತಾ ಇರಲಿ.
ನನ್ನ ಸ್ನೇಹಿತ ಅನ್ನೋಕ್ಕಿಂತ ತುಂಬಾ ಖುಷಿ ಆಗುತ್ತೆ. ಅವನು ಈ ಮಟ್ಟಕ್ಕೆ ಇಷ್ಟು ಸಾಧನೆ ಮಾಡ್ತಾವನೆ ಅಂದರೆ ಇವ್ನನ್ನ ತುಳಿಯೋರು ಬೇಜಾನ್ ಜನ ಇದ್ದಾರೆ ಇವಾಗೂ. ಅವ್ನು ಅದನ್ನೆಲ್ಲ ಲೆಕ್ಕ ಹಾಕೊಂಡಿರ ಇವಾಗೂ ಇಷ್ಟು ಮಾತ್ರ ಸಾಧನೆ ಮಾಡ್ತಾನೆ, ಇನ್ನು ಮುಂದೆನೂ ಮಾಡ್ತಾನೆ ಅನ್ನೋ ನಂಬಿಕೆ ಇದೆ. ನಾವು ಕಮ್ಮಿ ದಿನದಲ್ಲೇ ಸ್ನೇಹಿತರಾಗಿದ್ದು, ಇಷ್ಟು ಕ್ಲೋಸ್ ಆಗಿದ್ದು ಕಮ್ಮಿ ದಿನದಲ್ಲೇ. ನಾನು ಎಸ್ ನಾವು ಎಸ್ ಎಲ್ ಸಿಲಿದ್ದಾಗ ನಾವು ಇಷ್ಟು ಪರಿಚಯ ಆಗಿದ್ದು, ಇವಾಗ ಇಷ್ಟು ಕ್ಲೋಸ್ ಆಗಿದ್ದೀವಿ. ಮಾರ್ಗದರ್ಶಕರು ಅವನಿಗೆ ಅಷ್ಟೇ, ಸಪೋರ್ಟ್ ಮಾಡ್ತಾರೆ ಅವ್ನಿಗೆ ಏನದಕ್ಕೆ ಎಲ್ಲದಕ್ಕೂ. ಬಟ್ ಅವನು ಅವ್ರ ಮಾತನ್ನು ಸ್ವಲ್ಪ ಕೇಳಬೇಕಷ್ಟೆ.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.